ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ರಾಯಚೂರು ವಿಶ್ವವಿದ್ಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ಅಧಿಕಾರ ಸ್ವೀಕಾರ ಮಾಡಿ ಇಂದಿಗೆ ಮೂರು ತಿಂಗಳು ಹನ್ನೆರಡು ದಿನಗಳಾಗಿವೆ. ಬಂದ ತಕ್ಷಣವೇ ನಾವು ಸರ್ಕಾರದ ನಿಯಮಾವಳಿ ಪ್ರಕಾರ ಕಾರ್ಯಚಟುವಟಿಕೆಗಳನ್ನು ಪ್ರಾರಂಭಿಸಿದೆವು. ನಮ್ಮ ವಿಶ್ವವಿದ್ಯಾಲಯಕ್ಕೆ ಒಂದೂರ ತೊಂಬತ್ನಾಲ್ಕು ಕಾಲೇಜುಗಳು ಸಂಯೋಜನೆಗೊಂಡಿದ್ದು, ಇದರಲ್ಲಿ ಇಪ್ಪತ್ತು ಸರ್ಕಾರಿ ಕಾಲೇಜುಗಳು ಹಾಗೂ ಎಂಟು ಅನುದಾನಿತ ಕಾಲೇಜುಗಳು ಸೇರಿವೆ. ಆದರೆ ಕೆಲ ಕಾಲೇಜುಗಳಲ್ಲಿ ನಿಯಮಗಳನ್ನು ಗಾಳಿಗೆ ತೂರಲಾಗುತ್ತಿರುವುದರ ಮಾಹಿತಿ ಹಿನ್ನೆಲೆಯಲ್ಲಿ ಯಾದಗಿರಿಯಲ್ಲಿ ಆರು ಹಾಗೂ ರಾಯಚೂರಿನಲ್ಲಿ ಐದು ಕಾಲೇಜುಗಳಿಗೆ ದಿಢೀರ್ ಭೇಟಿ ನೀಡಿದಾಗ ಅಲ್ಲಿನ ಪರಿಸ್ಥಿತಿಗಳು ಕಣ್ಣಾರೆ ಕಂಡು ಆಶ್ಚರ್ಯಚಕಿತರಾದೆವು. ಕೆಲವು ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳೇ ಇರಲಿಲ್ಲ. ಇನ್ನು ಕೆಲವು ಕಾಲೇಜುಗಳಲ್ಲಿ ಹಾಜರಾತಿಯ ಪುಸ್ತಕದಲ್ಲಿ ಹೆಸರುಗಳನ್ನು ನಮೂದಿಸದೆ ಹಾಜರಾತಿ ಹಾಕಿರುವುದು ಕಂಡುಬಂದರೆ, ಮೂಲಭೂತ ಸೌಕರ್ಯಗಳಿಲ್ಲದಿರುವುದು ಕಾಲೇಜುಗಳಲ್ಲಿ ಕಂಡುಬಂದವು. ಅವರಿಗೆ ಈಗಾಗಲೇ ನೋಟಿಸ್ಗಳನ್ನು ಜಾರಿ ಮಾಡಿ ಆಗಿರುವ ತಪ್ಪುಗಳನ್ನು ತಿದ್ದಿಕೊಳ್ಳಲು ಸಮಯಾವಕಾಶ ಕಲ್ಪಿಸಲಾಗಿದೆ. ಯುಜಿಸಿ ಹಾಗೂ ರಾಜ್ಯ ಸರ್ಕಾರದ ಮಾರ್ಗಸೂಚಿಗಳನ್ನು ಪಾಲಿಸದಿರುವ ಕಾಲೇಜುಗಳಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಂಯೋಜನೆ ಮಾಡಿಕೊಳ್ಳುವುದಕ್ಕೆ ನಿರ್ಧರಿಸಲಾಗಿದೆ ಎಂದರು. ಈ ಸಲ ಪರೀಕ್ಷೆಯನ್ನು ಪಾರದರ್ಶಕ, ನಕಲು ಮುಕ್ತವಾಗಿ ನಡೆಸುವುದಕ್ಕೆ ಬೇಕಾದ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳುವ ಚಿಂತನೆಗಳು ಪ್ರಾರಂಭವಾಗಿವೆ. ಕ್ಲಸ್ಟರ್ ಸಿಸ್ಟಮ್ ಇಲ್ಲವೇ ವೆಬ್ ಕಾಸ್ಟಿಂಗ್ ವಿಧಾನ ಅಳವಡಿಸಿಕೊಂಡು ಶೈಕ್ಷಣಿಕ ಗುಣಮಟ್ಟವನ್ನು ಕಾಪಾಡಿಕೊಳ್ಳುವುದಕ್ಕೆ ಮುಂದಾಗಿದ್ದು, ಎಲ್ಲರೂ ಇದಕ್ಕೆ ಸಹಕರಿಸಬೇಕು ಎಂದು ಕೋರಿದ ಅವರು, ನಮ್ಮ ಬಗ್ಗೆ ಕೆಲವರು ಮಾಡುತ್ತಿರುವ ಆರೋಪಗಳಲ್ಲಿ ಹುರುಳಿಲ್ಲ ಎಂದು ಹೇಳಿದ ಅವರು, ತನಿಖೆ ವೇಳೆ ಕಂಡ ಸತ್ಯಗಳನ್ನು ಪರದೆಯ ಮೇಲೆ ಪ್ರದರ್ಶಿಸಿದರು.
ಒಂದು ಇಪ್ಪತ್ತು ದಿನದಲ್ಲೇ ಎಲ್ಲ ಪ್ರಾಂಶುಪಾಲರವರ ಒಂದು ಸಭೆಯನ್ನು ಮಾಡಲಾಗಿ ಯಾವ ರೀತಿ ಕಾಲೇಜುಗಳು ನಡಿಬೇಕು, ಅಲ್ಲಿ ಲೆಕ್ಚರ್ ಯಾವ ರೀತಿ ಇರಬೇಕು, ಇನ್ಫ್ರಾಸ್ಟ್ರಕ್ಚರ್ ಅಥವಾ ಮೂಲಭೂತ ಸೌಕರ್ಯಗಳು ಯಾವ ರೀತಿ ಇರಬೇಕು ಅನ್ನೋದರ ಬಗ್ಗೆ ಸ್ಪಷ್ಟವಾಗಿ ಅವರು ನಿರ್ದೇಶನ ನೀಡಿದ ನಂತರ ನಾವು ರ್ಯಾಂಡಮ್ ಆಗಿ ನಾವು ಕೆಲವೊಂದು ಕಾಲೇಜುಗಳನ್ನು, ಉದಾಹರಣೆಗಾಗಿ ಯಾದಗಿರಿಯಲ್ಲಿ ಒಂದು ಆರು ಕಾಲೇಜುಗಳು ಮತ್ತು ರಾಯಚೂರಿನ ಸಿಟಿಯಲ್ಲಿ ಒಂದು ಐದು ಕಾಲೇಜುಗಳನ್ನು ಭೇಟಿ ಮಾಡಲಾಗಿ ಅಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಅಂದರೆ ಇದ್ದರೂ ಮಿನಿಮಮ್ ಇದ್ದಾವೆ. ನಾವು ಕೆಲವೊಂದು ಕಾಲೇಜಲ್ಲಿ ನೈಂಟಿ ಪರ್ಸೆಂಟ್ ವಿದ್ಯಾರ್ಥಿಗಳು ಆಬ್ಸೆಂಟ್ ಇದ್ದಾರೆ, ಒಂದು ಎರಡು ಕಾಲೇಜಲ್ಲಿ ವಿದ್ಯಾರ್ಥಿಗಳಿಲ್ಲ, ಲೆಕ್ಚರರು ಇಲ್ಲ, ಅಟೆಂಡೆನ್ಸು ಇಲ್ಲ, ಆಮೇಲೆ ಮಕ್ಕಳದ್ದು ಅಟೆಂಡೆನ್ಸು ಇಲ್ಲ, ಅಲ್ಲಿ ಸ್ಯಾಲ್ರಿ ತೆಗೆದುಕೊಳ್ತಕ್ಕಂಥದ್ದಿಲ್ಲ, ಲೈಬ್ರರಿ ಇಲ್ಲ, ಲ್ಯಾಬೊರೇಟ್ರಿಗಳಿಲ್ಲ. ಇದನ್ನು ನಾವು ನೋಡಲಾಗಿ ಅವರಿಗೆ ನಾವು ಹನ್ನೊಂದು ಕಾಲೇಜುಗಳಿಗೆ ಇವೆಲ್ಲವುಗಳನ್ನು ಸರಿಪಡಿಸಿಕೊಳ್ಳಕ್ಕೆ ನೋಟಿಸನ್ನು ಕೊಡಲಾಗಿತ್ತು. ಅದರ ಎಲ್ಲರೂ ಉತ್ತರ ಕೊಟ್ಟಿದ್ದಾರೆ. ಒಂದೇ ರೀತಿಯಾದಂಥ ಉತ್ತರ ಕೊಟ್ಬಿಟ್ಟು ಅವರು ಸಮಯಾವಕಾಶವನ್ನು ಕೇಳಿದ್ದಾರೆ. ಆ ಸಮಯಾವಕಾಶಕ್ಕೆ ತಕ್ಕಂತೆ ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಫಿಲಿಯೇಷನ್ ಅಥವಾ ಸಂಯೋಜಿತ ಏನು ಕೊಡಬೇಕಾಗ್ಯದ, ಪರ್ಮಿಷನ್ ಕೊಡಬೇಕಾಗ್ಯದ, ಅದಕ್ಕೆ ತಂಡಗಳು ನಿನ್ನೆಯಿಂದ ಹೋಗಿದ್ದಾವೆ. ಈ ತಂಡಗಳಲ್ಲಿ ಯಾವುದಾದ್ರು ಲೋಪದೋಷಗಳು ಸರಿಪಡಿಸಿಕೊಳ್ಳದೇ ಇದ್ದರೆ ಆ ಕಾಲೇಜುಗಳಿಗೆ ಮುಂದಿನ ದಿನಗಳಲ್ಲಿ ಯಾವುದೇ ಕಾಲಕ್ಕೆ ಶಿಕ್ಷಣ ವ್ಯವಸ್ಥೆಯನ್ನು ಹಾಳು ಮಾಡ್ತಕ್ಕಂಥ ವ್ಯವಸ್ಥೆಗೆ ಅವಕಾಶ ಕೊಡಲಾರದ ರೀತಿಯಲ್ಲಿ ಮಾನ್ಯ ಸಿಂಡಿಕೇಟ್ನಲ್ಲಿ ಇಡೋದ್ರ ಮೂಲಕ ಅವ್ರನ್ನ ನಾವು ತೆಗಿಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಇನ್ನೂ ಸಹಿತ ಅವರಿಗೆ ಅವಕಾಶ ಇದೆ. ಕಾಲೇಜು ಸುಧಾರಣೆ ಆಗಬೇಕು. ಬರೀ ಜಿ ಇ ಆರ್ ನೋಡ್ತಾ ಇದ್ದಾರೆ, ನಾವು ಜಿ ಇ ಆರ್ ನೋಡಲೇಬೇಕು. ಹೈದರಾಬಾದ್ ಕರ್ನಾಟಕದ ಇವೆರಡು ಜಿಲ್ಲೆಗಳು ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ಸ್ ಅಂತೇಳಿ ಮಾನ್ಯ ಕೇಂದ್ರ ಸರ್ಕಾರದಿಂದ ವಿಶೇಷ ಅನುದಾನಕ್ಕೊಳಪಡ್ತಾವೆ. ಮುಂದೆ ಈ ಜಿ ಇ ಆರ್ ಅನ್ನ ಇಂಪ್ರೂವ್ಮೆಂಟ್ ಮಾಡೋದ್ರ ಜೊತೆಗೆ ಆ ಎಲ್ಲ ಮಕ್ಕಳು ಕಾಲೇಜಿನಲ್ಲಿರಬೇಕು, ಕ್ವಾಲಿಫೈಡ್ ಟೀಚರ್ಸ್ ಇರಬೇಕು, ಲೆಕ್ಚರರ್ಸ್ ಇರಬೇಕು ಮತ್ತು ಅಲ್ಲೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಇರಬೇಕಂತಕ್ಕಂಥದ್ದು ಏನು ತೀರ್ಮಾನ ಮಾಡಿದ್ದದ ಸರ್ಕಾರ ಅಥವಾ ಮಾನ್ಯ ಯು ಜಿ ಸಿ ಗೈಡ್ಲೈನ್ಸ್ ಪ್ರಕಾರ ಆ ಥರ ಮಾಡಲಿಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ಎಲ್ಲ ಕಾಲೇಜುಗಳು ಒಂದೇ ಥರ ಇಲ್ಲ, ಅಲ್ಲಿ ಅತ್ಯುತ್ತಮ ಕಾಲೇಜುಗಳು ಸಹ ಇದ್ದಾವೆ. ಡಿಗ್ರಿ ಕಾಲೇಜು ಪ್ರೈವೇಟ್ ಇದ್ದಾವೆ, ಏಡೆಡ್ ಇದ್ದಾವೆ, ಗೌರ್ಮೆಂಟ್ ಇದ್ದಾವೆ ಮತ್ತು ಅನ್ಏಡೆಡ್ ಕಾಲೇಜು ಸಹಿತ ಅತ್ಯುತ್ತಮ ರೀತಿಯಲ್ಲಿ ನಡೆಸ್ತಕ್ಕಂಥ ಕಾಲೇಜುಗಳಿದ್ದಾವೆ. ಈ ಕೆಲವೊಂದು ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಲ್ಲ, ಲೆಕ್ಚರರ್ಸ್ ಇಲ್ಲ, ಪರೀಕ್ಷೆಗಳನ್ನು ಅಕ್ರಮವಾಗಿ ನಡೆಸ್ತಿರ್ತಕ್ಕಂಥ ದೂರುಗಳಿದ್ದಾವೆ. ಇಂದ್ರ ಮುಂಬರುವ ದಿನಗಳಲ್ಲಿ ಈ ಪರೀಕ್ಷೆಗಳನ್ನು ಈ ಕ್ಲಸ್ಟರ್ ಮಾಡೋದ್ರ ಮೂಲಕ ಆಗಲಿ ಅಥವಾ ವೆಬ್ಕಾಸ್ಟಿಂಗ್ ಮಾಡೋದ್ರ ಮೂಲಕವಾಗಲಿ ಯಾವುದೇ ಕಾಪಿಗೆ ಅವಕಾಶ ಇರಲಾರದ ರೀತಿಯಲ್ಲಿ ಪಾರದರ್ಶಕವಾಗಿ ಪರೀಕ್ಷೆಗಳನ್ನು ನಡೆಸಲಿಕ್ಕೆ ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ. ಮತ್ತು ಇಲ್ಲಿ ಆಗ್ತಕ್ಕಂಥ ಅಸ್ತವ್ಯಸ್ತತೆಗಳನ್ನು ಎಲ್ಲ ಕಾಲೇಜಿನವರು ನಮ್ಮ ಈ ಹೈದರಾಬಾದ್ ಕರ್ನಾಟಕದ ವಿಶೇಷವಾಗಿ ಯಾದಗಿರಿ ಮತ್ತು ಕಲಬುರಗಿ ಜಿ ಏನು ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆಯ ಏನು ನೂರ ತೊಂಬತ್ನಾಲ್ಕು ಕಾಲೇಜ್ ಇದ್ದಾವೆ, ಆ ಎಲ್ಲ ಕಾಲೇಜಿನವರು ಈ ಭಾಗದ ಶಿಕ್ಷಣ ಗುಣಮಟ್ಟವನ್ನು ಸುಧಾರಣೆ ಮಾಡಲಿಕ್ಕೆ ಕೈ ಜೋಡಿಸ್ಬೇಕಂತೇಳಿ ನಾ ಇಲ್ಲಿ ಕೇಳ್ಕೊಳ್ತೇನೆ. ಸರ್ಕಾರಕ್ಕೆ ಸುಮಾರು ಮೂರ್ನೂರಿಗೂ ಹೆಚ್ಚಕ್ಕೂ ಮೂರ್ನೂರು ಕೋಟಿಗೂ ಹೆಚ್ಚು ಅನುದಾನ ಬೇಕಂತಕ್ಕಂಥದ್ದು ನಾವು ಕಳೆದ ಸಲದಿಂದ ಕಳಿಸ್ತಾ ಇದ್ವಿ. ಹಂತ ಹಂತವಾಗಿ ಸರ್ಕಾರ ಕೊಡ್ತಾ ಇದೆ. ಮಾನ್ಯ ಸರ್ಕಾರದ ಬಂದಂಥ ಫಂಡ್ಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡ್ಕೊಳ್ತಾ ಇದ್ದೀವಿ. ಅವ್ರು ನೀಲಿ ಶರ್ಟ್ನವರು ಪ್ರಿನ್ಸಿಪಾಲ್ ಈ ಕಡೆ ಬರ್ತಾರಲ್ಲಿ, ಇವ್ರು ಪ್ರಿನ್ಸಿಪಾಲ್. ಅವರೇ ಪ್ರಿನ್ಸಿಪಾಲ್, ಇವರು ಆಚೆ ಕಡೆ ಅಧ್ಯಕ್ಷ, ನೀಲಿ ಶರ್ಟ್ ಅಧ್ಯಕ್ಷರ, ಇವ್ರು ಪ್ರಿನ್ಸಿಪಾಲ್. ಸೌಂಡ್ ಹೆಚ್ಚಿಗೆ ಮಾಡು.
ಅಲ್ಲ, ಸೆಪ್ಟೆಂಬರ್ ಆರನೇ
ನಾವು ಸರಿ ಇಲ್ಲ, ನಾವು ಸರಿ ಇಲ್ಲ ಸರ್, ಅದಕ್ಕೆ ಹೋಗಿವಿ ನಾವು. ಸರಿ ಇದ್ರೆ ನಾವ್ಯಾಕೆ ಹೋಗ್ತಿದ್ದೀವಿ? ಒಂದು ಸ್ಟೂಡೆಂಟ್, ಒಂದು ಲೆಕ್ಚರರ್. ತಾವು ಲೆಕ್ಚರರ್ ಇಲ್ಲ, ಮ್ಯಾನೇಜ್ಮೆಂಟ್ ಹೇಳಿ ಪ್ರಿನ್ಸಿಪಾಲ್ ಸರ್.
ಒಂದು ಸ್ಟೂಡೆಂಟ್ ತೋರಿಸ್ರಿ, ಒಂದು ಫ್ಯಾಕಲ್ಟಿ ತೋರಿಸ್ರಿ. ನೀವ್ ಹೇಳಿದ್ರೆ ನಾನು ಕೇಳ್ತೀನಿ. ಒಂದೂವರೆ ತಿಂಗಳಾಯ್ತು. ನೆಕ್ಸ್ಟ್ ಗಿಸ್ಟ್ ಬೇಡ ಮಾತಾಡೋದು, ಪ್ರೆಸೆಂಟ್ ಮಾತಾಡಂದಿ. ಈಗ we are ಸಮಾಜ ಸುಧಾರಕ ನಾವು ನೀವುಗಳೆಲ್ಲರೂ ಸಮಾಜ ಮುಂಚೂಣಿಲಿರ್ತಕ್ಕಂಥ educated so called, we are all educated ಅಲ್ವೇನ್ರಿ ಪ್ರಿನ್ಸಿಪಲ್ ಪ್ರಿನ್ಸಿಪಲ್ ಸಾಹೇಬ್ರೆ? Tell me, where are the students? Where is the attendance? Where is the acquittance? Where is the staff register? Where are the staff? Where are the library? Where are the class room? Where are the students? ಒಂದಾದ್ರೂ ಉತ್ತರ ಕೊಡಿ ಸಾಹೇಬ್ರೆ, ಪ್ರಿನ್ಸಿಪಾಲ್, ಸನ್ಮಾನ್ಯ ಪ್ರಿನ್ಸಿಪಾಲ್ ಸಾಹೇಬ್ರೆ, ಹೇಳ್ರಿ ಸಾಹೇಬ್ರೆ. ಶರಣ ಶರಣಾರ್ಥಿಗಳು, ಶರಣ ಶರಣಾರ್ಥಿಗಳು, ಶರಣ ಶರಣಾರ್ಥಿಗಳು. ಗೌಡ್ರಲ್ಲಿ ನೀವು ದೊಡ್ಡ ಗೌಡ್ರಪ್ಪ, ನೀವು ದೊಡ್ಡ ಗೌಡ್ರು, ನಾವು ಗೌಡ್ರಲ್ಲ. ಹಾ, ನಾವು ನೀವು ದೊಡ್ಡ ಗೌಡ್ರು, ಯಾಕಂದ್ರೆ ನಿಮ್ ದರ್ಶನ ಆಗಿದೆಯಲ್ಲ, ನಾವು ಕರ್ಸ್ಕೊಂಡು ದರ್ಶನ ಮಾಡ್ತೀವಲ್ಲ ಪ್ರಿನ್ಸಿಪಾಲ್ಗೆ
ಅವು ಯಾವ ವಿಚಾರ
ಮಾತಾಡ್ಬೇಕಾದ್ರೆ ಬಹಳ ವಿಚಾರ ಮಾಡ್ಬೇಕ್ರಿ. ಹಾ, ಯಾಕಂತಂದ್ರೆ ಏನೂ ಇಲ್ಲ ಅಂದ್ರೆ ಯಾಕೆ ಬರ್ತದ್ರಿ?
ಏನು ಮಿಸ್ಬಿಹೇವ್ ಆಗ್ಯದ್ರಿ? ಮಿಸ್ಬಿಹೇವ್ ಮಾಡ್ಯಾರ ಬಂದಂತ ಹೇಳ್ತಾರೆ.
ಅಲ್ಲ, ಇದು
ನಕ್ಕೊಂತ ಅವ್ರಿಗೆ ಇದು ಮಾಡ್ತಾ ಇದ್ರು ಸಹಿತ ನಿಮ್ಗೇನಂದ್ರೆ.
ಇವ್ರು
ಪ್ರಭಾರಿ ಕುಲಪತಿ ಸುಯಮೀಂದ್ರ ಕುಲಕರ್ಣಿ ಮಾತನಾಡಿ, ಈಗ ವಿಶ್ವವಿದ್ಯಾಲಯ ಕುರಿತು ಪತ್ರಿಕಾ ಮಾಧ್ಯಮಗಳಲ್ಲಿ ಬರುವ ವರದಿಗೆ ಸ್ಪಷ್ಟನೆ ನೀಡಿ ಸತ್ಯಾಂಶವನ್ನು ಇಂದು ಬಿಚ್ಚಿಡಲಾಗುವುದೆಂದು ಹೇಳಿದರು.
ನಾವು ಕಳೆದ ಒಂದು ಎರಡು ಮೂರು ದಿನಗಳಿಂದ ಕೆಲವೊಂದು ಮಾಧ್ಯಮಗಳಲ್ಲಿ, ಪ್ರಿಂಟ್ ಮೀಡಿಯಾದಲ್ಲಿ ನಾವು ನೋಡಿದ್ವಿ, ಆ, ವಿಶ್ವವಿದ್ಯಾಲಯದ ಬಗ್ಗೆ ಕೆಲವೊಂದು ಆ, ಆಘಾತಕಾರಿ ವಿಷಯಗಳು. ಅಂದರೆ ವಿಶ್ವವಿದ್ಯಾಲಯ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇಲ್ಲ, ಏನೋ ಕಾಲೇಜ್ನವ್ರಿಗೆ ಮೋಸ ಮಾಡ್ತಾ ಇದೆ, ಮ್, ಆಮೇಲೆ ಸುಮ್ಮ ಸುಮ್ಮನೆ ದುಡ್ಡುಗಳನ್ನು ಕೇಳ್ತಾ ಇದ್ದಾರೆ, ಕಾಲೇಜ್ನವರು ಎಫ್ ಡಿ ಕೇಳ್ತಾ ಇದ್ದಾರೆ. ಇವತ್ತು ಒಂದು ಇಂಗ್ಲೀಷ್ ಪೇಪರ್ನಲ್ಲೂ ಇವತ್ತು ಒಂದು ಮಾಧ್ಯಮದಲ್ಲಿ ಬಂದಿದೆ. ಸೊ ಕೆಲವೊಂದು ವಿಷಯಗಳಿಗೆ ಏನಾಗ್ಬಿಡ್ತವೆ, ಮಾಧ್ಯಮದವ್ರಿಗೆ ನಿಮ್ಗೆ ಬಂದ ತಕ್ಷಣ ನೀವು ಅದನ್ನು ಪ್ರಿಂಟಿಗೆ ಕಳಿಸ್ತೀರೋ ಅಥವಾ ಪಬ್ಲಿಕ್ ಪಬ್ಲಿಸಿಟಿಗೆ ಕಳಿಸ್ಬಿಡ್ತೀರಿ. ನಿಮ್ಗೆ ಒಂದೇನು ರಿಕ್ವೆಸ್ಟು, ಯಾವುದೇ ನಿಮಗೆ ವಿಶ್ವವಿದ್ಯಾಲಯದ ಬಗ್ಗೆ, ಒಂದು ಸರ್ಕಾರಿ ಒಂದು ಸಂಸ್ಥೆಯ ಬಗ್ಗೆ ನಿಮ್ಗೆ ಯಾರೇ ಒಂದು ದೂರು ಕೊಡಲಿ ಅಥವಾ ನಿಮ್ಗೊಂದು ಏನೋ ರಿಪೋರ್ಟ್ ಮಾಡ್ಲಿಕ್ಕೆ ಹೇಳಿದಾಗ ನಮ್ಮ ಕಡೆಯಿಂದ ಏನು ರಿಕ್ವೆಸ್ಟ್ ಅಂತಂದರೆ, we are available twenty four into seven. ಅದಕ್ಕೆ ನೀವು ನಂಬರ್ಸ್ ತೊಗೋರಿ, ವಾಟ್ಸಪ್ ನಂಬರು ಲಾಸ್ಟ್ ಟೈಮ್ ನಾವು ಕೊಟ್ಟಿದ್ದೀವಿ, ರಿಜಿಸ್ಟರ್ ಸರ್ ನಂಬರ್ ತೊಗೋರಿ, ನಮ್ಮ C D C director register evaluation number ಯಾರ್ದು ನಂಬರ್ ತೊಗೋರಿ. ಅದು ಸತ್ಯಕ್ಕೆ ಹೌದು ಅಲ್ಲೋ ಅಂತೇಳಿ ಒಂಚೂರು ನೀವು ಕ್ರಾಸ್ ವೆರಿಫೈ ಮಾಡಿ ಹಾಕಿಬಿಟ್ರೆ that will better in the part of the university. ಯಾಕಂದರೆ ಒಂದು ಸತಿ ಫಾಲ್ಸ್ ನ್ಯೂಸು ಪಬ್ಲಿಸಿಟಿ ಆಗಿ ಹೊರಗಡೆ ಹೋಯಿತು ಅಂತಂದರೆ ಅದನ್ನು ಮತ್ತೆ ರಿಕವರ್ ರಿಕಾಲ್ ಮಾಡೋದು, ರಿಕವರಿ ಮಾಡೋದು it's difficult for the government institution. So ಆ ಒಂದು ದೃಷ್ಟಿಯಿಂದ ಹಲವಾರು ಮಿಥ್ಯವಾಗಿ ಬಂದಿರತಕ್ಕಂಥ ಕೆಲವೊಂದು ಪತ್ರಿಕಾ ಪ್ರಕಟಣೆಗಳಿಗೆ ನಾವು ಅದಕ್ಕೊಂದು ಸ್ಪಷ್ಟೀಕರಣ ಕೊಡಬೇಕಾಗ್ತದೆ. ಆ ಒಂದು ಉದ್ದೇಶದಿಂದ ಮುಖ್ಯವಾಗಿ ಇವತ್ತಿನ ಒಂದು ಸುದ್ದಿಗೋಷ್ಠಿಯನ್ನು ಕರೆದಿವಿ.
ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿ ನಿರ್ದೇಶಕ ರಾಘವೇಂದ್ರ ಪತ್ತೇಪುರು ಮಾತನಾಡಿ, ವಿಶ್ವವಿದ್ಯಾಲಯವು ಕಾಲೇಜುಗಳ ಸಂಯೋಜನೆಯ ವೇಳೆ ಪಡೆಯುವ ಹಣದ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು.
ಸುಮಾರು ಒಂದು ನೂರ ತೊಂಬತ್ತು ನಾಲ್ಕು ಕಾಲೇಜುಗಳು ಸಂಯೋಜನೆಯನ್ನು ನಮ್ಮ ರಾಯಚೂರು ವಿಶ್ವವಿದ್ಯಾಲಯದ ಪಡ್ಕೊಂಡಿದೆ. ಅದರಲ್ಲಿ ಕೇವಲ ಇಪ್ಪತ್ತು ಕಾಲೇಜುಗಳು ಸರ್ಕಾರಿ ಕಾಲೇಜುಗಳಿದೆ ಮತ್ತು ಆರು ಜನರಲ್ ಎಜುಕೇಷನ್ ಅಂದರೆ B A, B Com, B S C ಇರುವಂತಹ ಏಡೆಡ್ ಕಾಲೇಜುಗಳಿದೆ. ಎರಡು ಬಿ ಎಡ್ ಕಾಲೇಜುಗಳು ಏಡೆಡ್ ಇದೆ. ಹದಿನೈದರಲ್ಲಿ ಒಟ್ಟು ಇಪ್ಪತ್ತೆಂಟು ಕಾಲೇಜುಗಳು ಒಂದೂರ ತೊಂಬತ್ನಾಲ್ಕರಲ್ಲಿ ಸರ್ಕಾರ ನೇರವಾಗಿ ಸರ್ಕಾರಿ ಕಾಲೇಜುಗಳು ಅಥವಾ ಅನುದಾನಿತ ಕಾಲೇಜುಗಳು ಮಾತ್ರ ನಮ್ಮ ಎರಡು ಜಿಲ್ಲೆಗಳಲ್ಲಿ ವ್ಯಾಪಿಸ್ಕೊಂಡಿದೆ. ಈ ಎಲ್ಲ ಕಾಲೇಜುಗಳಿಗೂ ಪ್ರತಿ ವರ್ಷ ನಾವು ಸಂಯೋಜನೆಯನ್ನು ನೀಡಬೇಕಾಗ್ತದೆ. ಅದಕ್ಕೆ ಸರ್ಕಾರ ಸುತ್ತೋಲೆ ಕಳಿಸ್ತದೆ ಮತ್ತು ಅದಕ್ಕೊಂದು ಯು ಎಸ್ ಸಿ ಎಮ್ ಎಸ್ ಅಂಥೇಳಿ ಒಂದು ತಂತ್ರಾಂಶ ಇದೆ, Unified University and College Information System ಅಂತ. ಅದರ ಮುಖಾಂತರನೇ ಎಲ್ಲ ಕಾರ್ಯಗಳು ವಿಶ್ವವಿದ್ಯಾಲಯದ ಎಲ್ಲ ನಮ್ಮ ಸ್ಟೇಟ್ ಯೂನಿವರ್ಸಿಟಿಯ ಕೆಲಸಗಳು ನಡೀತಾ ಇರ್ತದೆ. ಒಂದು ಮೊದಲನೇದು ಅಫಿಲಿಯೇಷನ್ ಕಾಲೇಜುಗಳಿಗೆ ನೀಡುವಂಥದ್ದು, ಆಮೇಲೆ ಯು ಜಿ ಮತ್ತು ಪಿ ಜಿ ಅಡ್ಮಿಷನ್ಸ್ ಆಗಲಿ, ಎಕ್ಸಾಮಿನೇಷನ್ಸ್ ಆಗಲಿ ಮತ್ತು ಸ್ಕಾಲರ್ಶಿಪ್ ಆಗಲಿ, ಅವು ಎಲ್ಲ ಮಾಡೆಲ್ಗಳನ್ನು ಯು ಎಸ್ ಎಮ್ ಎಸ್ನಲ್ಲಿ ಇದೆ. ಕೊನೆಗೆ ಆ ವಿದ್ಯಾರ್ಥಿ ತನ್ನ ಮಾರ್ಕ್ಸ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಳೋ ತನಕ ಎ ಬಿ ಸಿ ಅಂತ ಇರ್ತದೆ, ಅದರಿಂದ ಮುಖಾಂತರ ನೇರವಾಗಿ ಅವನು ಡೌನ್ಲೋಡ್ ಮಾಡಲಿಕ್ಕೆ ಅಲ್ಲಿ ಅವಕಾಶಗಳು ಇದೆ. ಇದು ಯು ಎಸ್ ಎಸ್ ಎಂ ತಂತ್ರಾಂಶ ಬಂದು ಈಗ ಸುಮಾರು ಮೂರು ವರ್ಷ, ಇದು ನಾಲ್ಕನೇ ವರ್ಷ ಚಾಲ್ತಿಯೊಳಗಿದೆ. ಇಲ್ಲಿ ನಮ್ಮ ಸಂಯೋಜನೆ ಮಾಡಲಿಕ್ಕೆ ನಮಗೊಂದು ಎರಡು ಕ್ಲಿಯರ್ ಗೈಡ್ಲೈನ್ಸ್ಗಳಿದೆ. ಒಂದು, ಕರ್ನಾಟಕ ರಾಜ್ಯ ವಿಶ್ವವಿದ್ಯಾಲಯಗಳ ಕಾನೂನು ಎರಡು ಸಾವಿರ ಅಡಿಯಲ್ಲಿ ಹತ್ತನೇ ಚಾಪ್ಟರ್ದೊಳಗೆ ಯಾವ ರೀತಿ ಸಂಯೋಜನೆ ಕೊಡಬೇಕು, ಏನೇನು ಸೌಕರ್ಯಗಳು ಇರಬೇಕು ಅನ್ನುವಂಥ ಒಂದು ಗೈಡ್ಲೈನ್ಸ್ ಇದೆ. ಅದ್ರ ಜೊತೆಗೆ U G C two thousand nine regulations ಅದರೊಳಗೆ ಹಾಕಿದ್ದೀನಿ. ಹಾಂ ಹಾಂ C two thousand nine regulations ಪ್ರಕಾರ ಏನೇನು ಸೌಲಭ್ಯಗಳಿದ್ದರೆ ಮಾತ್ರ ಟೆಂಪರರಿ ಅಫಿಲಿಯೇಷನ್ನ ಕಂಟಿನ್ಯೂ ಮಾಡಬೇಕು. ಪರ್ಮನೆಂಟ್ ಅಫಿಲಿಯೇಷನ್ ಅಂದರೆ ಮೂರು ವರ್ಷ ಅವರಿಗೆ ಅವಕಾಶ ಇರ್ತದೆ. ಈಗ ಐದು ವರ್ಷನೂ ಕೂಡ ಮಾಡಿದ್ದಾರೆ. ಸೊ ಆ ರೀತಿ ಮಾಡಬೇಕಾದ್ರೆ ಏನು ಅನ್ನುವಂಥದ್ದು, ಏನೇನೇನು ಪ್ಯಾರಾಮೀಟರ್ಸ್ಗಳು ಇರಬೇಕು ಅಂತ, ಒಂದು ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಆನಂತರ ಮ್ಯಾನ್ ಪವರ್ ಆಗಿರ್ಬೋದು, ಅದಕ್ಕೆ ಕ್ಲಿಯರ್ ಆಗಿ ಗೈಡ್ಲೈನ್ಸನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಈ ಕಾಲೇಜುಗಳೇನು ಪ್ರಾರಂಭ ಆಗ್ತಾವ, ಆರ್ಥಿಕವಾಗಿ ಅವು ಶಕ್ತಿಯುತವಾಗಿರಬೇಕು ಅನ್ನುವಂಥ ಉದ್ದೇಶದಿಂದ ಒಂದು three point U G C ರೆಗ್ಯುಲೇಷನ್ಸ್ದಲ್ಲಿ ಹೇಳಿದೆ, ಅವರಿಗೆ ಆರ್ಥಿಕ ಶಕ್ತಿ ಇರಬೇಕು, ಆನಂತರ ಕಾರ್ಪಸ್ ಫಂಡನ್ನು ಇಡಬೇಕು. ಒಂದು ಬಿ ಎ ಪ್ರೋಗ್ರಾಮ್ ತೊಗೊಂಡ್ರೆ ಹದಿನೈದು ಲಕ್ಷ, B A B Com B S C ತೊಗೊಂಡ್ರೆ ಮೂವತ್ತೈದು ಲಕ್ಷ, ಮತ್ತು ಇನ್ನುಳಿದ ಯಾವುದೇ ಕೋರ್ಸ್ ಇದ್ದರೆ ಈ ರೆಗ್ಯುಲೇಟರಿ ಬಾಡಿ ಅಂತ ನಾವು ವಿಶ್ವವಿದ್ಯಾಲಯಕ್ಕೆ ಏನು ಕರಿತೇವೆ, ಮತ್ತು ಸ್ಟ್ಯಾಚ್ಯುಟರಿ ಬಾಡಿ ಅಂತ ಎರಡಿದ್ದಾವೆ. ಒಂದು ಬಿ ಎಡ್ ಕಾಲೇಜ್ಗಳನ್ನ ರೆಗ್ಯುಲೇಟ್ ಮಾಡುವಂಥದ್ದು ಎನ್ ಸಿ ಟಿ ಇ, ಆನಂತರ ಬಿ ಸಿ ಎ ಮತ್ತು ಬಿ ಬಿ ಎ ಅನ್ನ ಎ ಐ ಸಿ ಟಿ, ಅವು ಸ್ಟ್ಯಾಚ್ಯುಟರಿ ಬಾಡೀಸು ಮತ್ತು ವಿಶ್ವವಿದ್ಯಾಲಯ ರೆಗ್ಯುಲೇಟರಿ ಬಾಡಿ. ಇವು ಕಾಲ ಕಾಲಕ್ಕೆ ಸ್ಟ್ಯಾಚ್ಯುಟರಿ ಬಾಡಿ ಮತ್ತು ರೆಗ್ಯುಲೇಟರಿ ಬಾಡಿ ಏನನ್ನ ನಿರ್ಣಯ ತಗೊಳ್ತದೆ ಅನ್ನುವಂಥದ್ದಕ್ಕೆ ಅವಕಾಶ ಯು ಜಿ ಸಿ ಕೊಟ್ಟಿದೆ. ಆ ಆಧಾರದ ಮೇಲೆ ಈ ಕಾಲೇಜುಗಳು ಸಶಕ್ತ ಆಗಿರಬೇಕು. ಆನಂತರ ಏನ ಈಗ ಆ ಹೊಸ ಕೋರ್ಸನ್ನು ತಗೊಂಡಾಗ ಆವಾಗ ಮಾತ್ರ ನಮ್ಮ ರಾಯಚೂರು ವಿಶ್ವವಿದ್ಯಾಲಯ ಆ ಡಿಪಾಸಿಟ್ ಅನ್ನುವಂಥ ಹಣನ ಸಂಗ್ರಹ ಮಾಡ್ತಾ ಇತ್ತು. ಅದು ಅವರು ಹೇಳಿದ್ದು ಹದಿನೈದು ಲಕ್ಷ, ಆದರೆ ನಾವು ಸಂಗ್ರಹ ಮಾಡೋದು ಮೂರು ಲಕ್ಷ ಅರವತ್ತು ಸಾವಿರ ಬಿ ಎ, ನಾಲ್ಕು ಲಕ್ಷ ಬಿ ಕಾಮ್ ಈ ರೀತಿ.
ಎಮ್ ಎಸ್ ಸಿ ತಗೊಂಡಾಗ ಆರು ಲಕ್ಷ ನಲವತ್ತು ಸಾವಿರ ಇದೆ. ಸೊ ಈ ರೀತಿ ನಾವು ಅಫಿಲಿಯೇಷನ್ ನೋಟಿಫಿಕೇಶನ್ ಕೊಡ್ತಾ ಇರಬೇಕಾದ್ರೆ ನಾವು ನಾಲ್ಕು ವರ್ಷಗಳಿಂದ ಸತತವಾಗಿ ಆ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೇವೆ. ನಮಗೆ ಇಲ್ಲಿವರೆಗೆ ಆಗಿರುವಂಥ ಅಬ್ಸರ್ವೇಷನ್ಸು, ಪ್ರತಿಯೊಂದು ಕ್ರೈಟೀರಿಯಾಕ್ಕೆ ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ, ಅದರ ಟೋಟಲ್ ಮಾರ್ಕ್ಸ್ ಎಷ್ಟು ಬಂತು, ಮತ್ತು ಏನನ್ನು ರೆಕಮೆಂಡ್ ಮಾಡಿದ್ದಾರೆ ಅನ್ ಅನ್ನುವಂಥ ವಿಷಯ ಮಾಹಿತಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಸಿಗುತ್ತೆ. ಇದನ್ನು ಆಧಾರದ ಮೇಲೆ ನಾವೊಂದು ಕ್ರೋಢೀಕರಣ ಮಾಡಿ ನಲವತ್ತೈದಕ್ಕಿಂತ ಹೆಚ್ಚಿರುವಂಥದ್ದು, ನಲವತ್ತೈದಕ್ಕಿಂತ ಕಡಿಮೆ ಇರುವುದು, ಅಥವಾ ಸರ್ಕಾರಕ್ಕೆ ಪ್ರಪೋಸಲ್ ಪ್ರಪೋಸಲ್ ಕಳಿಸ್ಬೇಕಾದ್ರೆ ಎಷ್ಟು ಅಂಕಗಳಿದೆ ಅದನ್ನು ನೋಡಿ ಆ ಸರ್ಕಾರಕ್ಕೆ ನಾವು ಪ್ರಪೋಸಲ್ಸನ್ನು ಕಳಿಸೋದು, ಈ ಕೆಲಸವನ್ನು ಅಕಾಡೆಮಿಕ್ ಕೌನ್ಸಿಲ್ ನಿರ್ಣಯದ ಮೇಲೆ ನಾವು ಅದನ್ನು ಮಾಡ್ತೇವೆ. ಒಂದು ಅಕಾಡೆಮಿಕ್ ಕೌನ್ಸಿಲ್ ನಿರ್ಣಯ ಆದಮೇಲೆ ಅದು ಎಲ್ಲ ಮಾಹಿತಿ ಸಿಂಡಿಕೇಟ್ದಲ್ಲಿ ಪ್ಲೇಸ್ ಆಗ್ತದೆ. ಸಿಂಡಿಕೇಟ್ದೊಳಗೆ ಏನು ನಿರ್ಣಯ ಆಗುತ್ತೋ, ಅಲ್ಲಿ ಏನು ಮಾರ್ಗದರ್ಶನ ಆಗ್ತದೋ ಅದ್ರ ಪ್ರಕಾರ ಸರ್ಕಾರಕ್ಕೆ ಕಳಿಸುವಂಥ ಪ್ರಪೋಸಲ್ನ ಸರ್ಕಾರ ಕಳಿಸ್ತೇವೆ. ನಮ್ಮ ಹಂತದಲ್ಲಿ ನಿರ್ಣಯ ಮಾಡಬೇಕಾದಂಥದ್ದನ್ನು ನಮ್ಮ ವಿಶ್ವವಿದ್ಯಾಲಯ ಅದನ್ನು ಕ್ರಮ ಕೈಗೊಳ್ತದೆ. ಸೊ ಇಷ್ಟು ಆಗೋದ್ರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯದ ಅಧಿಕಾರಿಗಳಿಗೆ ಅಫಿಲಿಯೇಷನ್ ಕೊಡುವಂತಹದ್ದು ವಿಶ್ವವಿದ್ಯಾಲಯ, ಪರೀಕ್ಷಾ ಕಂಡಕ್ಟ್ ಮಾಡೋದು ವಿಶ್ವವಿದ್ಯಾಲಯ, ಅವಾರ್ಡ್ ಮಾಡೋದು ವಿಶ್ವವಿದ್ಯಾಲಯ. ಅದಕ್ಕೆ ಈ ಶಿಕ್ಷಕನ ಶಿಕ್ಷಣ ತಜ್ಞರ ತಂಡ ಎಲ್ ಐ ಸಿ ಅಂತ ನಾವು ಲೋಕಲ್ ಇನ್ಕ್ವೈರಿ ಕಮಿಟಿ ಅಂತ ಹೇಳ್ತದೆ. ಅದು ಒಂದು ಸಲಕ್ಕೆ ವರ್ಷಕ್ಕೆ ಒಂದು ಸಲ ಮಾತ್ರ ಹೋಗ್ತದೆ. ಸೊ ಅದನ್ನು ಬಿಟ್ಟು ಆ ಕಾಲೇಜ್ನಲ್ಲಿ ಏನು ನಡೀತದೆ ಶೈಕ್ಷಣಿಕ ಚಟುವಟಿಕೆಗಳು ಅನ್ನುವಂಥದ್ದು ಕುರಿತಂತೆ ಈ ಆ್ಯಕ್ಟ್ದೊಳಗೆ ನಮ್ಮ Karnataka State Universities Act two thousand ಏನು ಹೇಳ್ತದೆ, ಅದರೊಳಗೆ ಅರವತ್ತೇಳನೇ ಉಪನಿಯಮ ಪ್ರಕಾರ ರಿಜಿಸ್ಟ್ರಾರ್ ಆಗಲಿ ಮತ್ತು ಅವರ ನೇಮಿಸಿದಂಥ ಕಮಿಟಿ ಆಗಲಿ ಯಾವುದೇ ಕಾಲಕ್ಕೆ ಯಾವುದೇ ಕಾಲೇಜನ್ನು ಭೇಟಿ ಮಾಡಿ ವರದಿಯನ್ನು ಸಲ್ಲಿಸಬೇಕು ಅಂತ ಇರ್ತದೆ. ಅಂದರೆ ಇನ್ಸ್ಪೆಕ್ಷನ್ ಆಫ್ the colleges ಅಂತ ಇದೆ, ಇದ್ರೊಳಗೆ ಕೊಟ್ಟಿದ್ದೀನಿ. ಇನ್ಸ್ಪೆಕ್ಷನ್ ಆಫ್ the colleges ಮಾಡಲಿಕ್ಕೆ ವಿಶ್ವವಿದ್ಯಾಲಯಕ್ಕೆ ಅಧಿಕಾರ ಇರ್ತದೆ. ಮತ್ತು ಅದನ್ನು ಡಿಗ್ರಿ ಅವಾರ್ಡ್ ಮಾಡುವಂಥ ಅಧಿಕಾರ ವಿಶ್ವವಿದ್ಯಾಲಯಕ್ಕಿದ್ದಾಗ ಆ ತನಿಖಾ ಮಾಡುವಂಥದ್ದು ಅಧಿಕಾರ ಕೂಡ ವಿಶ್ವವಿದ್ಯಾಲಯಕ್ಕೆ ಇರ್ತದೆ. ಇದು ಈ ರೀತಿ ನಡೀತಾ ಇರುವಂತಹ ಎಲ್ ಐ ಸಿ ಕೆಲಸಗಳು.